ಮುಷ್ಕರ ಬೇಕಾ ಅಂದರೆ ಬೇಡ ಮುಷ್ಕರ. ಒಬ್ಬ ಪ್ರಯಾಣಿಕನಾಗಿ, ಒಬ್ಬ ನಾಗರಿಕನಾಗಿ, ಒಬ್ಬ ಪ್ರಜೆಯಾಗಿ ಈ ಮುಷ್ಕರವನ್ನು ಯಾರು ಬಯಸಬಾರ್ದು. ಮುಷ್ಕರವನ್ನು ಮಾಡೇಬೇಕು ಅನ್ನೋ ಹಠಕ್ಕೆ ಬಿದ್ದಿರುವಂತಹ ಸಾರಿಗೆ ಒಕ್ಕೂಟದವ್ರಿಗೂ ಹೇಳ್ತಾ ಇದ್ದೀನಿ, ನಿಮ್ಗೆ ಏನಾದ್ರು ಕಾಮನ್ ಸೆನ್ಸು ಬ್ರೈನ್ ವರ್ಕ್ ಆಗ್ತಿದ್ರೆ ಹೈಕೋರ್ಟ್ ಹೇಳಿರೋದನ್ನ ಬಾಯಿ ಮುಚ್ಕೊಂಡು ಕೇಳಿ. ನಿಮಗೆ ಕಾಮನ್ ಸೆನ್ಸ್ ಅನ್ನೋದು ಏನಾದ್ರು ಇದ್ದರೆ, ಏನು ಹೈಕೋರ್ಟ್ ಹೇಳಿದೆ, ನಾಳೆ ಮತ್ತು ನಾಳಿದ್ದಕ್ಕೆ ಮುಂದೂಡ್ಕೊಳ್ಳಿ ಅದನ್ನು.
ಹೋಲ್ಡ್ ಮಾಡಿ, ವೇಟ್ ಮಾಡಿ.
Wait wait, don't go against that,
ಹ್ಞೂ ಹ್ಞೂ
ಹೋಗಬೇಡಿ. ಕಾರಣ, ಈಗ ನೀವು ಅದನ್ನು ಮಾಡಿದ್ರೆ ನಾಳೆ ನ್ಯಾಯಬದ್ಧವಾಗಿ ಬರಬೇಕಾದ ಬಾಕಿ ವೇತನವನ್ನು ಕೊಡಿ ಅಂತ ಹೈಕೋರ್ಟ್ ಅಂತಲೇ ಹೇಳಿಸ್ಬೇಕು.
ಅಲ್ಲಿಗೆ ಹೋಗ್ಬೇಕು.
ನ್ಯಾಯಾಲಯ ಸಾರ್ವಜನಿಕರು ತೊಂದರೆ ಆಗತ್ತೆ ಬಂದ್ ಮಾಡಬೇಡಿ ಅಂತನ್ನೋ ನ್ಯಾಯಾಲಯ, ಕಾರ್ಮಿಕರಿಗೆ ತೊಂದರೆ ಆಗ್ತಾ ಇದೆ ವೇತನ ಕೊಡದಿದ್ರು ನನಗೆ ಸಂಬಂಧ ಇಲ್ಲ ಅಂತ ಹೇಳಲಿಕ್ಕೆ ಬರಲ್ಲ ನ್ಯಾಯಾಲಯ. ಅದನ್ನು ನ್ಯಾಯಾಲಯದ ಮುಂದೆನೇ ಕೇಳ್ಬೋದು. ಹೇಗೆ ಹೇಳುತ್ತೀರಿ ನ್ಯಾಯಾಲಯದವರು ಬಂದ್ ಮಾಡಬೇಡಿ, ಜನರಿಗೆ ತೊಂದರೆ ಆಗುತ್ತೆ ಅಂತ ಹೇಳೋ ನ್ಯಾಯಾಲಯ ಸಾರ್ವಜನಿಕ ಹಿತದಿಂದ. ಹಾಗಾದರೆ ಕಾರ್ಮಿಕ ಹಿತದಲ್ಲಿ ಆ ವೇತನವನ್ನು ಕೊಡಬೇಕು ನೀವು ಅಂತ ಹೇಳಿಕೆ ಒಂದು ಡೇಟ್ ಕೊಟ್ಟು ಒಂದು ಇದು ಮಾಡೋಕ್ಕೆ ತೀರ್ಮಾನ ಮಾಡಬಾರ್ದ ನ್ಯಾಯಾಲಯ? ಆಗ
ಸರ್ಕಾರ ಬಾಕಿ ಉಳಿಸ್ಕೊಳ್ಳೋದು ಸರಿನಾ?
ಅದನ್ನು ಕಳ್ಕೋಬೇಡಿ ನಿಮ್ಮ ಪೌರುಷವನ್ನು ತೋರ್ಸೋಕ್ಕೆ.
ಅರ್ಥ ಆಯಿತು ಅನಿಸುತ್ತೆ.
ತುಂಬ ತೋರ್ಸಕ್ಕೆ ಹೋಗಬೇಡಿ ಪೌರುಷ.
ಸಿಕ್ಕಿರೋ ಅವಕಾಶ ಯೂಸ್ ಮಾಡ್ಕೋಬೇಕು.
ಹಾಂ, ಔಷ್ ಬಳಸ್ಕೊಳ್ಳಿ. ಆಲ್ ರೈಟ್. ಅದಕ್ಕೆ ಕಾರ್ಮಿಕರ ಸಂಘಟನೆ ಹೇಳ್ತಿದೆಯಂತೆ, ಅಯ್ಯಯ್ಯಯ್ಯ ನಮಗೆ ಪ್ರತಿಬಂಧ ಇಲ್ಲಪ್ಪ, ಹಂಗಾಗಿ ನಮ್ಗೆ ಗೊತ್ತಿಲ್ಲಪ್ಪ, ನಾವು ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀವಿ. ರೈ ಸುಮ್ಮನೆ ಕುತ್ಕೊಳ್ರಿ, ಯಾರೇ ಅದು ಅಲ್ಲಿ ಪದಾಧಿಕಾರಿಗಳು ಪ್ರತಿಬಂಧ ಇಲ್ವಂತೆ. ಟೆಕ್ನಿಕಲ್ ಆಗಿ ಮಾತಾಡಬೇಡಿ, ನೀವು ಯಾವ ಫುಟ್ಪಾತಲ್ಲಿ ನಿಂತ್ಕೊಂಡು ಮಾತಾಡ್ದಂಗೆ ಟೆಕ್ನಿಕಲ್ ಆಗಿ ಮಾತಾಡಬಾರ್ದು. ಹೈಕೋರ್ಟಿನ ಆದೇಶ ಬಂದಿರೋದು ನಿಮ್ಮ ವಕೀಲರಲ್ಲಿ ಹಾಜರಿರಲಿಲ್ವಾ ಕೋರ್ಟಲ್ಲಿ? ನಿಮ್ಮ ವಕೀಲರು ಬಂದು ನಿಮ್ಗೆ ಹೇಳಿಲ್ವಾ? ಹಾಗಾದ್ರೆ ಆದೇಶ ತಂದು ಕೊಡಬೇಕಾಗಿದೆಯಾ ಅದಕ್ಕೆ? ನಾಳೆ ಇನ್ನೊಂದು ಆದೇಶ ಯಾವ್ದಾದ್ರು ಬಂದರೆ ಅದು ಯಾವಾಗ ವರದಿ ಬಂದಿಲ್ಲ ಅಂತ ಕೂತ್ಕೋಬೋದಾ? It's not fair. Technically ನೀವು ಆದೇಶದ ಪ್ರತಿ ನಮಗೆ ತಲುಪಿಲ್ಲ, ಹಾಗಾಗಿ ನಾವು ನಾಳೆಯಿಂದ ಮಾಡ್ತಾ ಇದ್ದೀವಿ. 12 ಗಂಟೆಗೆ ನಾಳೆ ಬೆಳಗ್ಗೆ ಬಂದು ಕೈಗೆ ಸಿಗತ್ತೆ, ಹಾಗೇನು ಮಾಡಿ ತಿಂತೀರಾ? ಎಲ್ಲರೂ ನಿಲ್ಲಿಸ್ಬಿಟ್ಟು ಮತ್ತೆ ಓಡೋಗ್ತೀರಾಗ?
ಈಗ ತಗೊಂಡಿದ್ದಾರೆ ಸರ್, ಲಾಯರ್ ಕೊಟ್ಟು ಅವ್ರ ಒಪಿನಿಯನ್ ಪಡ್ಕೊಂಡು ಆಮೇಲೆ ಡಿಸೈಡ್ ಮಾಡ್ತಾರೆ
ಏನು ಒಪಿನಿಯನ್ನೇ ಇಲ್ಲ ಅದರಲ್ಲಿ. There is no opinion. Stop the strike ಅಷ್ಟೇ. ಎಷ್ಟು ದಿನಕ್ಕೆ?
ಕೋರ್ಟ್.
ಕೋರ್ಟ್ ಹೇಳಿರೋ ಅಷ್ಟು ದಿನಕ್ಕೆ.
ಹೌದು, ಒಂದಿನ ನಾಳೆ ಸರ್.
ಅದಾದ ಮೇಲೆ ನಮ್ಮ ವೀಕ್ನೆಸ್ಸು, ಶಕ್ತಿ ಇಲ್ದಂಗೆ ಆಗ್ಬಿಟ್ವಿ ಸಾರ್, ವೀಕ್ ಆಗ್ಬಿಟ್ವಿ ನಾವು. ಇಲ್ಲ, ಅದಾದ ಮೇಲೆ ಸರ್ಕಾರ ಕೇಳಬೇಕು, ನ್ಯಾಯಬದ್ಧವಾಗಿ ಕೊಡ್ತೀರಾ ಕೊಡಲ್ವಾ?
ಹ್ಞೂ
ಸರ್ಕಾರ ನ್ಯಾಯಾಲಯದ ಆಶ್ರಯದಲ್ಲಿ, ನೆರಳಿನಲ್ಲಿ ನೀವು ನಿಮ್ಮದೇ ನಾಯಕರಾದ ರಾಹುಲ್ ಗಾಂಧಿ ವಿರುದ್ಧ ಹೋಗೋಂಗಿಲ್ವಲ್ಲ ಬಂಡವಾಳಶಾಹಿಗಳು.
ಹೌದು,
ನೀವೇನು ಕಾರ್ಮಿಕ ಪ್ರೇಮಿಗಳು, ಕೊಡ್ರಪ್ಪ ಬಾಕಿ ಸ್ಯಾಲ್ರಿ ಅಲ್ಲ ನಾ ಹೇಳ್ತಿರೋದು, ಸ್ಯಾಲ್ರಿಲಿ ವಿಷನ್ ಆಗ್ಲಿಕ್ಕಿಲ್ಲ ಅನ್ಸತ್ ನನಗೆ. ಯಾಕಂದರೆ ನೀವು ಮಾಡಿಸ್ಕೊಂಡಿದ್ದೀರಿ 24ರಲ್ಲೋ ಏನೋ,
24ರಲ್ಲಿ ಆಗಿದೆ ಅಂತ ಇವರೇ ಹೇಳ್ತಿದ್ದಾರೆ ಸರ್, ಬಟ್ ಅದು ಅಗ್ರಿಮೆಂಟಲ್ಲಿ ತೋರಿಸಿಲ್ಲ, ಅದು ಆಗೂ ಇಲ್ಲ ಅಂತ ಅವ್ರು ಹೇಳ್ತಿದ್ದಾರೆ.
ಆಗಿಲ್ದಿದ್ರೆ ಅದನ್ನು ಚಾಲೆಂಜ್ ಮಾಡಿ, ಬೇಡ ಅಂದ್ರೆ. ಆಗಿದ್ದರೆ ಅದಕ್ಕೊಂದು ಪೀರಿಯಡ್ ಇರುತ್ತೆ, 3 ವರ್ಷ ಅಂತನೋ 4 ವರ್ಷ ಅಂತನೋ ಏನೋ ಒಂದು ಇರುತ್ತೆ, ಅದಾಗಬೇಕಾಗತ್ತೆ ಅವಾಗ.
4 ವರ್ಷ. ಹ್ಞೂ
ಅದಾಗಿಲ್ಲ ಅನ್ನೋದನ್ನು ಪ್ರೂವ್ ಮಾಡಿದ್ರೆ ಅದನ್ನೂ ಮಾಡಿ, ಬೇಡ ಅಂದವನೇ ಅವನು.
ಅದನ್ನು ಇಟ್ಕೊಂಡೆ ಫೈಟ್ ಮಾಡಿ.
ಹಾಂ, ಮತ್ತೆ ಏನು ಅನ್ಕೊಂಡಿದ್ದೀರಿ ಸಿದ್ದರಾಮಯ್ಯನವ್ರ ಸರ್ಕಾರನ ನೀವು ಕಾರ್ಮಿಕರು?
ಏನು ಬರ್ಗೆಟ್ಟು ಭಿಕ್ಷೆದು ಪಾತ್ರೆ ಹಿಡ್ಕೊಂಡು ಓಡಾಡ್ತಿದ್ದಾರೆ ಈ ಸರ್ಕಾರದವ್ರು ಅಂದ್ಕೊಂಡಿದ್ದಾರೆ. ಯಾರ್ರೀ ನಿಮ್ಗೆ ಹೇಳಿದ್ದು? ಶ್ರೀಮಂತಿಕೆಯಲ್ಲಿ ತೇಲಾಡ್ತಾ ಇದೆ ನಮ್ಮ ಸರ್ಕಾರ.
ಆಹಾ ಮಳವಳ್ಳಿ, ನನ್ನ ಬಗ್ಗೆ ಅಯ್ಯೋ ನೀನು ಒಬ್ಬನಾದ್ರೂ ಇದೆಯಲ್ಲ ದುರಾತ್ಮ.
ಸಮೃದ್ಧವಾಗಿದೆ.
ದುಡ್ಡು ಏನ್ರಿ ಕೊರತೆ ಇದೆಯೇನ್ರಿ? ಸುಮ್ಮನೆ ಹಿಂಗೆ ಬರ್ದು ಬರ್ದು ಬಿಸಾಕ್ತಾ ಇದ್ದಾರೆ ಎಲ್ಲ ಕಡೆಗೂ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಗ್ಯಾರಂಟಿ ಯಾಕೆ ತಂದ್ರಿ ಮಾನ್ಯ ಮುಖ್ಯಮಂತ್ರಿಗಳು? ನಿಮ್ಮ ರಾಜಕೀಯ ತೆವಲನ್ನು ತೀರಿಸ್ಕೊಳ್ಳೋಕ್ಕೆ, ಗ್ರಾಮೀಣ ಹೆಂಗಸರಿಗೆ ಶಕ್ತಿ ತುಂಬಲಿಕ್ಕೆ ಅಂತ ಭಾಷಣ ಬಿಗಿತೀರಿ ಕೂತ್ಕೊಂಡು. ತುಂಬಿ ಬೇಡ ಅಂದವ್ರು ಯಾರು? ರಾಜಕೀಯವಾಗಿ ಅದನ್ನು ಬಳಸ್ಕೊಳ್ಳೋಕ್ಕೆ ಮಾಡ್ಕೊಳ್ಳಿ, ನಿಮ್ದೊಂದು ಘೋಷಣೆ ಆಗಿತ್ತು, ಮಾಡಿದ್ದೀರಿ. ಬಟ್ ಗ್ಯಾರಂಟಿಗಳಿಂದಾಗಿರೋ ಅನಾಹುತದ ಇನ್ನೊಂದು ಭಾಗ ಇದು. ಯಾಕೆ ಬಾಕಿ ಉಳೀತು ಹಾಗಾದ್ರೆ? ಬಾಕಿ ಯಾಕೆ ಉಳೀತು?
ಕೇಳಿದ್ರೆ BJP ಅವಧಿಯಲ್ಲಿ ಉಳಿಸ್ಕೊಂಡಿದ್ರು. ಇನ್ನೊಂದು
BJP ಮನೆ ಹಾಳಾಗ್ಲಿ ಅಪ್ಪ, BJP ಅವಧಿ ಆದ್ಮೇಲಿಂದ ಯಾಕ್ರಿ ಉಳಿಸಿದ್ರಿ ನೀವು? ಅದಾರು ಕೊಟ್ಬಿಡಿ, ಯಾಕೆ ಉಳಿಸಿದ್ರಿ? ಎಲ್ಲ ಅಷ್ಟೇ ನೀವುಗಳು.
ಮುಂದೆ
ನಿಮಗೆ ಬೇಕಾದಾಗ ಬೇಕಾದ ರೀತಿ ಬುರುಡೆ ಬಿಡೋದು ಕೂತ್ಕೊಂಡು. ರಾಜೀವ್ ಗಾಂಧಿ ಕೇಳಿದ್ರೆ ರಾಹುಲ್ ಗಾಂಧಿನ ಬಂಡವಾಳ ಇಲ್ಲಿ ಕೇಳಿದ್ರೆ ಇಲ್ಲ ನಾವು ನೀವೇ ಹುಟ್ಟದಾಗಲೇ ಟಚ್ಚೆ ಹಿಡ್ಕೊಂಡೇ ಬಂದುಬಿಟ್ಟಿದ್ರಿ ಎಲ್ಲರ ಪ್ರೊಟೆಕ್ಷನ್ಗೆ ಅನ್ನೋ ಥರ. ಈ ಮಧ್ಯೆ 24 ತಿಂಗಳ ಅರಿಯರ್ಸ್ ಕೊಡೋಕ್ಕಾಗಲ್ಲ ಅಂತ ಯಾಕೆ ಕೊಡೋಕ್ಕಾಗಲ್ಲ? ಯಾಕೆ ಅಂತ ಹೇಳಿ, ಯಾಕೆ ಕೊಡೋಕ್ಕಾಗಲ್ಲ?
ಟೆಕ್ನಿಕಲ್ ರೀಸನ್ ಅಂತ
ಏನು ಟೆಕ್ನಿಕಲ್ ರೀಸನ್ ಅಂದ್ರೆ ಅದೇ ಓ ಇವರ ಅದೇ ಗೃಹಲಕ್ಷ್ಮಿ ಯೋಜನೆ ಚೀಫ್ ಮೇಡಮ್ದು ಅದಾ ಟೆಕ್ನಿಕಲ್?
ಗೃಹಲಕ್ಷ್ಮಿ ಸರ್, ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳ್ತಾರೆ,
ಏನು ರಾಮಲಿಂಗಾರೆಡ್ಡಿ ನೀವು ಕಲ್ತ್ಕೊಂಬಿಟ್ರಾ ಅವ್ರದ್ದೇ ಸ್ಟೇಟ್ಮೆಂಟಾ? ಥೋ, ಟೆಕ್ನಿಕಲ್ ಅಂತೆ. ಟೆಕ್ನಿಕಲ್ ಆಗಿ ನಿಮ್ಗೆ ಸಂಬಳ ಜಾಸ್ತಿ ಮಾಡ್ಕೊಳಕ್ಕೆ ಬಂತಾ? ಅಸೆಂಬ್ಲಿಗೆ ಹೋಗಲ್ವಲ್ರಪ್ಪ ನೀವುಗಳು, ಮರ್ಯಾದೆ ಲಜ್ಗೆಟ್ಟವರು. ಅವ್ರು ಬಸ್ಸಾರು ಓಡಿಸ್ತಾರೆ. ಈ ಕಚಡ ಬೆಂಗಳೂರಿನ ಟ್ರಾಫಿಕ್ ಮಧ್ಯದಲ್ಲ BMTCನವ್ರು ಪಾಪ, ಹಿಂಗಂದ್ರೆ ಬೈಕ್ ಬರ್ತಾನೆ, ಹಂಗಂದ್ರೆ ಆಟೋ ರಿಕ್ಷಾ ಬರುತ್ತೆ.
ಅದೆಲ್ಲದನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಮಾಡಬೇಕು.
ಅಯ್ಯಯ್ಯಪ್ಪ, ನಾನು ಭಾಳ ಸರಿ ಅನ್ಕೊಂಡಿದ್ದೀನಿ ಓಡಿಸ್ತಾರೆ. ನಾನು ಹಿಂಗೆ ಕೂತ್ಕೊಂಡು ಗಾಡೀಲಿ ಕೂತ್ಕೊಂಡು ನೋಡ್ತೀನಿ ಡ್ರೈವರ್ಗಳು ಒಂದೊಂದ್ಸರಿ. ಗೊತ್ತಿರೋರಾದ್ರೆ ನಮಸ್ಕಾರ ಸರ್ ಅಂತಾರೆ, ನಾನು ನಮಸ್ಕಾರಪ್ಪ ಅಂತೀನಿ. ನಾನು ಭಾಳ ಅನ್ಕೋತೀನಿ ಹೆಂಗಪ್ಪ ಹೋಗ್ತಾರೆ ಅಂತ. ಒಂದು ಸ್ವಲ್ಪ ಹಿಂಗಂದ್ರೆ ಟೂ ವೀಲರ್ ಬಂದ್ಬಿಡುತ್ತೆ, ಒಂಚೂರು ಹಿಂಗಂದ್ರೆ ಆಟೋ ಬಂದ್ಬಿಡುತ್ತೆ ಆ ಕಡೆಯಿಂದ.
ಹಾಗಿದೆ ಪರಿಸ್ಥಿತಿ.
ಒಂದೊಂದ್ಸರಿ ಅವರು ಅಷ್ಟೇ ವರ್ಷಾಗಿ ಓಡಿಸ್ತಾರೆ, ಅದು ಇದ್ದಾರೆ.
ಹಾಂ,
ಓಹ್, ಏನೆಲ್ಲ ಘನತೆವೆತ್ತ ವ್ಯಕ್ತಿಗಳು ಅಂತೇನಿಲ್ಲ ಲಾರ್ಜ್ಲಿ ನಾ ಹೇಳ್ತಿರೋದು.
ಫುಲ್ ಸರ್ಟಿಫಿಕೇಟ್ ಕೊಡೋ ಹಾಗೇನೆ.
ಹಾಗಾಗಿ ಬಾಕಿ ಯಾಕೆ ಇಟ್ಕೋತೀರಿ ನೀವು? ಯಾಕಪ್ಪ ತಗೊಳ್ತೀರಿ ಸ್ಯಾಲ್ರಿ ರೈಸನ್ನು? ಅಸೆಂಬ್ಲಿಗೆ ಹೋಗದೆ ಇರೋ ಗಿರಾಕಿಗಳು.
20, 21, 22ರಲ್ಲಿ ಕೋವಿಡ್ ಬಂತು, ಆಗ ಗಾಡಿಗಳು ಓಡಾಡಲಿಲ್ಲ, ಆಗ ಸಮಸ್ಯೆ, ಮತ್ತು ಲಾಭನೂ ಆಗಲಿಲ್ವಲ್ಲ, ಸಂಬಳನೂ ಕೊಡಬೇಕು ಅಂದ್ರೆ ಹೆಂಗಾಗತ್ತೆ ಅಂತ ಕೇಳ್ತಾರೆ ಸರ್.
ಆಗ ನೀವು ಯಾಕಿದ್ದೀರಿ? 20, 21, 22ರಲ್ಲಿ ಕೋವಿಡ್ ಬಂದಿತ್ತಲ್ಲ, ಆಗ MLAಗಳೆಲ್ಲ ಯಾಕಪ್ಪ ಸಂಬಳ ತೊಗೊಂಡ್ರಿ? ಕತೆ ಕಾಯಕ್ಕೆ ತಗೊಂಡ್ರ?
ಆಗ ಇವ್ರು ಮಾಡಿದ್ರು.
ಕತೆ ಕಾಯಕ್ಕೆ ತೊಗೊಂಡ್ರ ಆಗ ಸಂಬಳ ಹಂಗಾರೆ ನೀವುಗಳು? ನೀವು ಯಾಕೆ ತೊಗೊಂಡ್ರಿ?
ದುಡ್ಡು ಅಂದ್ರೆ ಯಾರಿಗ ಆಸೆ ಇರಲಿ ಹೇಳಿ? ನಮಗೂ ಆಸೆನೆ, ನಿಮಗೂ ಆಸೆನೆ.
ಚೆನ್ನಾಗಿದೆ.
ಅವ್ರಿಗೆ ಮಾತ್ರ ಎಲ್ಲ ನೀಟಾಗಿರ್ಬೇಕು.
ಏನ್ಯೋ ಈಗ ಸಭೆ ವಿಫಲವಾಗಿದೆ. 38 ತಿಂಗಳ ಅರಿಯರ್ಸ್ ಕೊಡೋಕ್ಕೆ ತಾಂತ್ರಿಕ ಅಡ್ಡಿ. ಏನು ತಾಂತ್ರಿಕ ಅಡ್ಡಿ? ಯಾರೊಬ್ಬರು ಹೇಳಿದ್ರೆ ಸರಿ, ಇಲ್ದ್ರೆ ನೀವು ಕಂತ್ರಿಗಳು ಕಚಡಗಳು ಅಂತ ನಾವು ಹೇಳ್ತೀವಿ. ಲಾಜಿಗೆಟ್ಟವರು ಕಾರ್ಮಿಕರ ಪರ, ದಲಿತರ ಪರ, ಹಿಂದುಳಿದವರ ಪರ, ತಳಮಟ್ಟದವರ ಪರ ಅನ್ಕೊಂಡು ಬೋರಿ ಪರ, ಬರೀ ಬುರುಡೆ, ಪರಾನೂ ಇಲ್ಲ ಗಿರಾನೂ ಇಲ್ಲ.
ಯಾವ ಪರಾನೂ ಇಲ್ಲ, ಏನೂ ಇಲ್ಲ.
ಕೊಡ್ರಿ ಕಾಸನ್ನು, ನಿಮ್ಮ ತಾತನ ಮನೆಯಿಂದ ಏನು ಕೊಡ್ತಾ ಇಲ್ಲ ಇಲ್ಲಿ, ಕೊಡ್ರಿ. ಸಾರಿಗೆ ಕಾಯ್ದೆ ಪ್ರಕಾರ 27ರವರೆಗೆ ವೇತನ ಹೆಚ್ಚಳ ಅಸಾಧ್ಯ ಅಂತ ನನಗೆ ಗೊತ್ತಿಲ್ಲ. ಅದು ಇವ್ರು ಹೇಳ್ತಿದ್ದಾರೆ ಅಗ್ರಿಮೆಂಟಲ್ಲಿ ಇಲ್ಲ ಅಂತಿದ್ದಾರೆ ಅವರು ಅಂತ, ನನಗೆ ಐಡಿಯಾ ಇಲ್ಲ, ಹಂಗಾಗಿ ನನಗೆ ಗೊತ್ತಿಲ್ಲ.
ಹೌದು ಸರ್.
ಒಂದು ವೇಳೆ ಅದು ಅಗ್ರಿಮೆಂಟಲ್ಲಿದ್ದು 24ರಲ್ಲಿ ವೇತನ ಇದ್ದರೆ ಕೊಡೋಕೆ ಬರೋಲ್ಲ, ವೇತನನ ರಿವೈಸ್ ಮಾಡೋಕ್ಕಾಗಲ್ಲ, 4 ಇಯರ್ಸೇ ಆಗಬೇಕಾಗ, ಬೇರೆ ದಾರಿ ಇಲ್ಲ ಅದಕ್ಕೆ.
ಓಕೆ, ಇರೋದು ಸೇರಿಸಿ.
24ರಿಂದ 25ರಷ್ಟು ವೇತನ ಪರಿಷ್ಕರಣೆ ಆಗಬೇಕು. 25ರಷ್ಟೆಲ್ಲ ವೇತನ ಪರಿಷ್ಕರಣೆ ಆಗಲ್ರಿ ರೀ. ಏನು ಕಾರ್ಮಿಕ ಸಂಘಟನೆಯವರು ಜಾಗ ಕೊಟ್ಬಿಟ್ರೆ ಯಾವನಾದ್ರೂ ಯಾಕ ಚಂದ್ರನ್ಗೆ ಯಾಕೆ ಬಿಡೋಣ ಒಂದು ಲೈನನ್ನು ಅಂತ ಹಾಕ್ಬಿಡ್ತಾರೆ ಇವರು.
ಸರ್, ಇದು ಯಾಕೆ ಹಿಂಗೆ ಕೇಳ್ತಿದ್ದಾರೆ ಅಂತಂದರೆ 15% ಅಂತ ಹೇಳಿದ್ದಷ್ಟೇ, ಅದು ದಾಖಲೆಗಷ್ಟೇ, ಮಾಡಿಲ್ಲ ಅಂತ ಅವ್ರು ಅದಕ್ಕೆ ಕೇಳ್ತಿರೋದು.
ಅವೆಲ್ಲ ಆಗಲ್ಲ. ಅದು ಸರಿ, ಅದನ್ನು ಮಾಡಿಸಿ ನೀವು ಕೋರ್ಟಲ್ಲಿ ರೆಸ್ಪಾನ್ಸಿಬಲ್ ಸಿಟಿಸನ್ಸ್ ಆಗಿ ಕೇಳಬೇಕು, ಅದನ್ನು ಕೇಳಿಸಿ. ಈ ಕೋರ್ಟ್ ಹೇಳಿದೆಯಲ್ಲ, ಕೋರ್ಟ್ ಮುಂದೆ ಹೇಳಬೇಕು, all right my lordship, you will abide by you, please direct the organisation following are the data.
ಹ್ಞೂ, ಹೌದು.
ಇದನ್ನು ಕಾರ್ಮಿಕ, ನೌಕರ, ಎಂಪ್ಲಾಯಿ, ಎಂಪ್ಲಾಯರ್ ಅಂತ ನೋಡಬೇಡಿ ಕೋರ್ಟ್ನವರು, ಮಾನವೀಯತೆ ದೃಷ್ಟಿನಲ್ಲಿ ನೋಡಿ.
ಹ್ಞೂ, ಅದು ಇಂಪಾರ್ಟೆಂಟ್.
ಹಾಂ ಸರಿ, 4 ನಿಗಮದ ನೌಕರರಿಗೆ 38 ತಿಂಗಳ ಅರಿಯರ್ಗೆ 1800 ಕೋಟಿ ಬಿಡುಗಡೆ ಆಗಬೇಕು. ಇಲ್ಲ ಕಾಸು. ಹಂಗೆಲ್ಲ ಅನ್ಬಾರ್ದಪ್ಪ ಸಿದ್ದರಾಮಯ್ಯನವರು, ಥೋ ಭಾಳ ಅವಮಾನ ಆಗತ್ತಪ್ಪ ಕರ್ನಾಟಕಕ್ಕೆ.
ಹಾಗಂದ್ರೆ ಮತ್ತೆ ಯಾಕೆ ಉಳಿಸ್ಕೋಬೇಕು ಸರ್?
ಅದೇನೋ ಗೊತ್ತಿಲ್ಲ, ಏನಕ್ಕೆ ಸುಮ್ಮನೆ ಎಮರ್ಜೆನ್ಸಿಗೆ ಇಟ್ಟಿರ್ಬೇಕು ಅವರು. ಜೋಬಿ ತೆಗೀರಿ ಸರ್, ನೀವು ಹೇಳ್ತೀನಿ, ಓಪನ್ ಮಾಡಿ ಬಾಗ್ಲೇನ, ಅವ್ನು ಯಾವನ್ ಕೇಳ್ತಾನೆ ನೋಡಬಿಡೋಣ. ಯಾವ ದೊಡ್ಡ ಕೊರತೆ ರೀ ಕರ್ನಾಟಕದಲ್ಲಿ, ನೀವು ಒಳ್ಳೆ ಕತೆ ಹರಿತಾ ಇದೆ ಸುಮ್ಮನೆ. ಕಾವೇರಿಯಿಂದ ಈ ಸರಿ ಕಾವೇರಿ ಎಕ್ಸೆಸ್ ನೀರು ಹೋಗಿಲ್ವಾ ತಮಿಳ್ನಾಡಿಗೆ?
ಹೋಗಿ
ಆ ಟೈಪ್ ಹರಿತಾ ಇದೆ ಕರ್ನಾಟಕದಲ್ಲಿ ಎಕ್ಸೆಸ್ ನೀರು ಮನಿ.
ನೀವು ಕೇಳಿಲ್ಲ, ತಗೊಂಡಿಲ್ಲ ಅಷ್ಟೆ.
ನೀವು ಕೇಳಿ, ನೀವು ಸರಿಯಾಗಿ ಕೇಳಿ ತಗೋಬೇಕ್ರಪ್ಪ. ಅವಾಗ ಅವಾಗ ಸಾಹೇಬ್ರ ಹತ್ರಕ್ಕೆ ಹೋಗಿ ಒಂದು ಹಾರ ಗೀರ ಹಾಕಿ ಶಾಲ್ ಹಾಕಿ ಒಂದು ನಮಸ್ಕಾರ ಮಾಡಿ ತಗ್ಗಿ ಬಗ್ಗಿ ನಡೀತಿರ್ಬೇಕು.
ತಗ್ಗಿ ಬಗ್ಗಿ ನಡ್ಕೋಬೇಕು,
DCM ಹತ್ರ ತಗ್ಗಿ ಬಗ್ಗಿ ನಡೆದ್ಬಿಟ್ಟು ಆ ಕಡೆ ಅದು ಮಾಡ್ತಾಯಿದ್ರೆ ಬರುತ್ತೆಲ್ಲ.
ಇಲ್ಲ ಅಂದರೆ ನಟ್ಟು ಬೋಲ್ಟು.
ಹಾಂ,
ನಿಮ್ ಪ್ರಕಾರ ನಾನು ಏನ್ ತಪ್ಪು ಮಾಡಿದ್ದೀನಿ ಹೇಳಿ?
14 ತಿಂಗಳ ಅರಿಯರ್ಸಿಗೆ ಒಪ್ಪಿಗೆ 718 ಕೋಟಿ, 38 ತಿಂಗಳಾಗಲ್ಲ ಅಂತ. ಆಗಲ್ಲ, ನೀವು ಕೇಳೋದು ಸಮಂಜಸ ಅಲ್ಲ. ಹಂಗ ನಾವು 1000 ಹೇಳ್ತೀವಿ MLAಗಳಿಗೆ, ಮಿನಿಸ್ಟರ್ಗಳಿಗೆ ಕೇಳೋದು ಸಮಂಜಸ ಅಲ್ಲ ಅಂತ ನಾವು 1000 ಹೇಳ್ತೀವಿ. ಅದಕ್ಕೆ ನಿಮಗೆ ಸಮಂಜಸನ ಸೈನ್ ಹಾಕದೆ ಅಸೆಂಬ್ಲಿ ಒಳಗಡೆ ಹೋಗ್ಬಿಟ್ಟು ಸಂಬಳ ತಗೊಳಕ್ಕೆ ನಾಚಿಕೆ ಆಗಲ್ವಾ? ಮಾನ ಮರ್ಯಾದೆ ಇಲ್ವಾ? ಏಕೆ ನೀವೆಲ್ಲ ಬಡವರ, ಭಿಕ್ಷುಕರ?
I am a beggar boy, I am a beggar boy, please give me paisa.
ಅದನ್ನು ಮಾತ್ರ ಕಿವಿಗೆ ಹಾಕೊಳ್ಳಲ್ಲ.
ಹಾಂ, ಅದು ಸಮಂಜಸನಾ? ಅದು ಸಮಂಜಸ. ಹಾಂ ಹಾಂ, ಹಾಗೆಲ್ಲ ಆಗಲ್ಲ.
ಇವ್ರು ಕೇಳೋದು ಅಸಮಂಜಸ.